ಅಲ್ಕ್ವಾಸ್ವಾ ಫ್ರೆಂಡ್ಸ್ ಇದರ ಪ್ರತಿಯೊಬ್ಬ ಅಧ್ಯಕ್ಷರು, ಸದಸ್ಯರೆಲ್ಲರನ್ನು ನಾನು ನನ್ನ ವೈಯಕ್ತಿಕ ನೆಲೆಯಲ್ಲೂ ನನ್ನ ವಾರ್ಡಿನ ಸರ್ವಧರ್ಮದ ಪರವಾಗಿ ಅಭಿನಂದಿಸುತ್ತಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ಇವತ್ತು ಶ್ರೀಮಂತರಾಗಿರ್ಬೋದು, ಹೃದಯವಂತರಾಗಿರ್ಬೋದು, ಆದರೆ ಯಾರಿಗೂ ಕೂಡ ಇಂಥ ಒಂದು ಭಾಗ್ಯ ಖಂಡಿತ ಸಿಗಲಿಕ್ಕಿಲ್ಲ. ಒಂದು ಕಾರ್ಮಿಕರ ನೇತೃತ್ವದ ಮುಖಾಂತರ ನಮ್ಮ ನಜೀರ್ ಕುದ್ರೋಳಿ, ಇಮ್ತಿಯಾಜ್ ಬಿ ಕೆ, ಅದೇ ಥರ ಅಶ್ರಫ್ ಭಾಯ್ ಅವರು, ಇನ್ನಿತರ ಎಲ್ಲ ಒಟ್ಟಿಗೆ ಸೇರಿ ನನ್ನ ಹತ್ರ ಬಂದು ಒಂದು ಕಳೆದ ಬಾರಿ ಕೂಡ ಅವರು ವಿನಂತಿಸ್ತೇನೆ ಅಂದರೆ, ರಾಘವೇಂದ್ರ ಸರ್ಕಲ್ನಿಂದ ಮಿಷನರಿ ಸ್ಟ್ರೀಟ್ ರಸ್ತೆ ಹೋಗುವಾಗ ಪ್ರತಿಯೊಂದು ಕಾರ್ಮಿಕರ ರಂಜಾನ್ ದಿನದ ಅವರ ಇಫ್ತಾರ್ ಒಂದು ಸಮಸ್ಯೆ ನೋಡುವಾಗ, ಅದರಲ್ಲಿ ಕೂಡ ಕೆಲವು ಬಡವರ್ಗದವರು, ಕೆಲವು ಆಸ್ಪತ್ರೆಗಳಲ್ಲಿ ಇರುವವರ ಪರಿಸ್ಥಿತಿ ನೋಡುವಾಗ ನಾವು ಏನಾದರೂ ಒಂದು ಸೇವೆ ನೀಡಬೇಕು ಅಂತ ಹೇಳಿ ಅವರ ಒಂದು ಇಚ್ಛೆ ನಮ್ಮ ಹತ್ರ ಹೇಳಿದಾಗ, ನಾನು ಕೂಡ ಪುಣ್ಯ ಸಿಗಲಿಕ್ಕೆ ಕೂಡ ನಮಗೆ ಕೂಡ ಒಂದು ಭಾಗ್ಯ ಬೇಕು, ಸೃಷ್ಟಿಕರ್ತನ ಭಾಗ್ಯ ನಮಗೆ ಕೂಡ ಸಿಗ್ಬೋದು ಅಂತ ಹೇಳಿ ಅಂದಿನ ಮಹಾನಗರ ಪಾಲಿಕೆಯ ಆಯುಕ್ತರ ಮುಖಾಂತರ, ಕಂದಾಯ ಅಧಿಕಾರಿ ಮುಖಾಂತರ ಆದೇಶವನ್ನು ಇವರಿಗೆ ನೀಡಿ ಇವತ್ತಿದು ಎರಡನೇ ಅವಧಿಗೆ ಇಫ್ತಾರ್ನ ಕಾರ್ಯಕ್ರಮ ಇವರು ಮಾಡ್ತಾ ಇದ್ದಾರೆ. ನಾನು ನನ್ನ ವೈಯಕ್ತಿಕ ಮಗದೊಮ್ಮೆ ಇವರಿಗೆ ನಾನು ಗೌರವಿಸ ಒಂದು ಅಭಿನಂದನೆ ಹೇಳಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವತ್ತು ಈ ಇಫ್ತಾರಲ್ಲಿ ಬಂದು ಭಾಗವಹಿಸಿದ್ರಲ್ಲಿ ನಾವು ನೋಡುವಾಗ ಕಾರು ಇನ್ನಿತರ ದೊಡ್ಡ ವಾಹನದಲ್ಲಿ ಬರುವುದಕ್ಕಿಂತ ಕೂಲಿ ಕಾರ್ಮಿಕರು, ರಿಕ್ಷಾ ಚಾಲಕರು, ಬಸ್ ಕಂಡಕ್ಟರು, ಅದೇ ತರ ಇಲ್ಲಿ ತಲೆವರೆ ಕಾರ್ಮಿಕ ಕೆಲಸ ಮಾಡುವಂತ ವ್ಯಕ್ತಿಗಳು ಬಂದು ಈ ಇಫ್ತಾರ್ ಕಾರ್ಯದಲ್ಲಿ ಭಾಗವಹಿಸುವಾಗ ಖಂಡಿತವಾಗಿಯೂ ನಾವು ಸೇವೆಯಲ್ಲಿ ಒಂದು ಪುಣ್ಯದ ಸೇವೆ ಇದು ಕೂಡ ಆಗಿರಬಹುದು. ಇಂಥ ಬಡತನದಲ್ಲಿರುವ ಬಡವರಿಗೂ ಕೂಡ ನಾವು ಇಫ್ತಾರ್ ದಾರಿಯನ್ನು ತೋರಿಸಿ ಅಲ್ಲಸ ಇವರು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಸೌಹಾರ್ದ, ಈ ಸೌಹಾರ್ದ ಅಂತ ಹೇಳಿದ್ರೆ ಭಾರತವೇ ವಿವಿಧತೆಯಲ್ಲಿ ಏಕತೆಯ ದೇಶವಾಗಿರ್ತದೆ. ಇದರ ಮೂಲ ಬೇಲುವೆ ಸೌಹಾರ್ದ ಆಗಿದ್ದಾರೆ. ಆ ಸೌಹಾರ್ದ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ಸರ್ವಧರ್ಮರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ದಿನ ಒಬ್ಬ ಸ್ವಾಮೀಜಿಯವರು ಬಂದಿದ್ದಾರೆ, ನಾಳೆಯ ದಿನ ಒಬ್ಬ ಚರ್ಚಿನ ಫಾದರ್ಗಳು ಬರ್ತಾರೆ. ಪ್ರತಿಯೊಬ್ಬರನ್ನು ಕರೆದು ಇಲ್ಲಿ ರಂಜಾನ್ ಒಟ್ಟಿಗೆ ಮಾನವೀಯತೆ ಸೇವೆ, ಮಾನವ ಸಂದೇಶವನ್ನು ನೀಡ್ತಾ ಇದ್ದಾರೆ. ಇದು ಜನರು ಮೆಚ್ಚುವಂತ ಕೆಲಸ. ಇಮ್ತಿಯಾಜ್ ಅವರಾಗ್ಲಿ, ನಮ್ಮ ನಜೀರ್ ಕುದ್ರೋಳಿ ಆಗಲಿ, ಅಶ್ರಫ್ ಭಾಯ್ ಅವರಾಗ್ಲಿ, ನೀವು ಇಂಥ ಸೇವೆಯನ್ನು ಮುಂದುವರಿಸಲಿ. ನಿಮ್ಮೊಟ್ಟಿಗೆ ಒಬ್ಬ ಸಹೋದರ ನಾನು ಕೂಡ ಇದ್ದೇನೆ ಅಂತ ಹೇಳಿ ನೀವು ಮಾಡೋ ಇಫ್ತಾರ್ ಈ ಸೇವೆಯನ್ನು ಅಲ್ಲಾಹ್ ಕೂಡ ಕಬೂಲ್ ಮಾಡಲೆಂದೇ ಮಗದೊಮ್ಮೆ ದುವಾಂದಿಗೆ ಅವಕಾಶ ಹೊಂದಿಸ್ತಾ ನಿಮಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.